ಅಯ್ಯೋ ಇವನು ಬಾಯ್ಕ ಮಣ್ಣಾಕ ಆವಾಗಿಂದ ತಿತ್ತ ತುತ್ತಿಡ ಬೆತ್ತಂದೆ ಆ ತಡೆಯಿಂದ ಈ ತಡೆ, ಈ ತಡೆಯಿಂದ ಆ ತಡೆ ಓಡಾಡ್ತಾನೇ ಅವನೇ. ಹೋ ಒಳ್ಳೆ ಒಂತ ಅವತ್ತಾಯ್ತು. ಓ ನಂಗ ತಲೆ ತತ್ತೋಯ್ತಿ ಇವನ ಹತ್ರ.
ಕ್ಲಾಸ್ ಬಿಟ್ಟು ಎಷ್ಟೊತ್ತಾಯ್ತು, ಇಷ್ಟೊತ್ತಾಗಿ ಮನೆಗೆ ಬಂದಿಲ್ಲ ನೋಡು.
ಅಯ್ಯ ನಾಮುನ್ ಕಕ್ಕಂದ ಓಡಾಬಿಟ್ಲೇನ? ಹ್ಮ್
ಏನು
ನಾಮುನ ಅವಳು ಹೊಲ್ಟೋಗ್ಬಿಟ್ಟವ್ರೇನೋ ಮದ್ವೆ ಆಗಕ್ಕ ಅನ್ನೆ.
ನಿಂಗೆ ತಲೆ ಕೆಟ್ಟ ಇದೆ, ತಿಕ್ಕಲು ನಿಂಗೆ.
ನೀನೇ ದೊಡ್ಡ ತಿತ್ತಲೋನ ನಂಗೆ ಕೇಳ್ತಾನೆ ತಿತ್ತಲು. ಮಕ್ಕಳು ಆಟ ಆಡ್ಕೊಂಡು ಬರ್ತಾಳೆ, ಇವನ್ಗೇನೋ ಬಂಬುತ್ತಾನೆ ಇತ್ತಲು ಬಿತ್ತಾನೆ ಮನೆಕ. ಹಾ ಮತ್ತೆಲ್ಲ ಆಟ ಆಡ್ಕೊಂಡ್ ಬರ್ತಾಳೆ. ಬಲ್ಲೆ ಬರೋ ನಿಧಾನವಾಗಿ ಇವಾಗ ಮನೆಗೆ ಬನ್ನಿ. ಆ ಅಮ್ಮನ ಏನ್ ತೆತ್ತ ಮಾಡಕು? ಅಯ್ಯ ಏನಾಯ್ತಾನಪ್ಪ ಇವನೊಬ್ಬನ ಅನ್ನೋದೇನ?
ಕೈಲಾಶ್ ಬಂದು ಎಷ್ಟೊತ್ತಾಯ್ತು?
ಅವಳಿಗೆ ದಿದ್ದಿ ಮಾಡಕ. ಹ್ಞೂ ಯಾವ ನೋರು ದಿದ್ದಿ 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 ಮಗನ್ ನಿದ್ದದ ಆಯ್ತಾನ ಅವನ ಪಾಚುಲ. ಆಗ ಬನ್ನುಲ್ಲೋರು. ಹ್ಞೂ ಅವನ್ಕಿನ್ನ ದೊಡ್ಡದಾಗದ ಆ ಬ್ಯಾದು. ಅಯ್ಯೋ ಭಗವಂತ. ಏನ್ ಪಾಪ?
ಯಾಕೆ ಇಷ್ಟೊತ್ತು? ಹಾಂ, ಯಾಕೆ ಇಷ್ಟೊತ್ತು ಅಂತ ಕೇಳ್ತಾ ಇರೋದು?
ರೂಪ ಆಂಟಿ ಸ್ವಲ್ಪ ಬುಕ್ಸ್ ಕೊಟ್ಟಿದ್ರು ಮನೆವರೆಗೂ ತಗೊಂಬ ಅಂತ. ತಗೊಂಡೋಗಿ ಅಲ್ಲಿ ಕೊಟ್ಟೆ. ಅಜ್ಜಿ ಹಾಲು ಕುಡಿ ಇರು ಇರು ಅಂತಂದು ಹಾಲು ಕೊಟ್ಬಿಟ್ಟು ಬರೋಷ್ಟರಲ್ಲಿ ಇಷ್ಟೊತ್ತಾಗೋಯ್ತು ಪಾಪ. ಹ್ಞೂ ನೋಡು. ಹಾ ನನ್ ತಿತ್ತಿ ಮಗು ಬನ್ನವಳೆ ಹಾಲು ಕುರಿಲೆ ಅಂತ ಮಾತಾಡ್ತಾಳೆ. ಕುರ್ಬಿಟ್ಟು ಬಡ ಬತ್ಕೆ ಇತ್ತು ತಾವೈತೆ. ನೀನು ಬೊಕಂತ ಗೊಂದು ಕಾಪಲಕ್ಕನ್ ಬೋಕ ನಂಗೆ. ಅಯ್ಯ ಇವಂದಂತ ಅಮ್ಮ ನಂಗೆ ತಾಕಾಗ್ಬಿಟ್ಟದಮ್ಮ ಇವನ ಹತ್ರ. ಎದಿ ಎದಿ ಎದಿ. ಓ
ಅಲ್ಲೇ ಆ ರಾಕೇಶನ್ನ ಪೊಲೀಸರು ಇಟ್ಕೊಂಡೋಗೋರಂತೆ. ಹಾಂ, ನೀನೇನಾ ಫೋನ್ ಮಾಡಿ ಹೇಳಿದ್ದು ಸಿಂಚುಗೆ? ನೀನೇನಾ ಫೋನ್ ಮಾಡಿ ಹೇಳಿರೋದು ಸಿಂಚುಗೆ ಅರೆಸ್ಟ್ ಮಾಡು ಅಂತ? ನನಗೆ ನಿನ್ನ ಮೇಲೆ ಏನೋ ಅನುಮಾನ.
ಅಯ್ಯೋ ಪಾಪ, ನಾನೇನು ಕೇಳಿ ಪಾಪ? ನಾನು ಹೇಳಿಲ್ಲ ಪಾಪ. ನಾನು ಸಿಂಚು ಆಂಟಿಗೆ ಫೋನೇ ಮಾಡಿಲ್ಲ. ನಾನೇನು ಕೇಳಿ ಪಾಪ? ನನಗೆ ಸಿಂಚು ಆಂಟಿ ನಂಬರೇ ಗೊತ್ತಿಲ್ಲ. ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಪಾಪ. ಯಾಕೆ ಪಾಪ ರಾಕೇಶ್ನ ಅರೆಸ್ಟ್ ಮಾಡಿರೋದು?
ಏಯ್, ಮಾಡೋದೆಲ್ಲ ಮಾಡ್ಬಿಟ್ಟು ಯಾಕಪ್ಪ ಅಂತ ನನ್ನನ್ನೇ ಪ್ರಶ್ನೆ ಮಾಡ್ತಾ ಇದೀಯ ನೀನು?
ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಪಾಪ ರಾಕೇಶ್ನ ಯಾಕೆ ಅರೆಸ್ಟ್ ಮಾಡೋರಂತ. ಅಯ್ಯೋ ಈ ಮುನ್ನೆ ಮಗುನ ಓಯ್ ಯಾಕ ಏನು ಅಂತ ಮನೆಗ ತೇಲ್ದಿರ ಇಲ್ಲಿ ಬಂದು ಬೊಕೋ ಅಂತ ಅವನ ಆವಾಗಿಂದ ಲಬ ಲಬ ಅಂತ. ಇವನು ಪಾಚುಲ ಹೇಳಮ್ಮ ನಂಗೆ ತಲೆ ನೋವು ಆಗೋಗ್ಬಿಟ್ಟದ ಇವನ ಹತ್ರ. ಯಾಕ ಹೇಳು ಅಂತ ತೇಳತ್ತಾನೆ, ತೇಳಿಟ್ಟು ಆಮೇಲೆ ಮಾತಾಡುತ್ತಾನೆ. ಅದು ಯಾರು ಹೇಳಿದ್ರು ಹೋಗಿ ಆವಾಗ ನಾಕೇಚಿನ ಪೊಲೀಸ್ ಕರ್ಕೊ ಹೋದ್ರು ಅಂತ? ನಿಮ್ಗೆ ಯಾರು ಪಾಪ ಹೇಳಿದ್ದು?
ಪಾಪನ್ ತಾತನ ಹೇಳಿದ್ದು ಇನ್ಯಾರು ಹೇಳ್ತಾರೆ?
ಕೇಳಕ್ಕಾಗಿತ್ತಾನೆ ಪಾಪ ಅಂತ ಅದನ್ನ.
ಕೇಳಿದ್ರೆ ಪಾಪನ್ ತಾತ ನಿಂಗೆ ಹೇಳ್ದೆ, ಎಲ್ಲ ನಿಮ್ಮ ಮಾವನವರು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ಬೇಕಪ್ಪ, ಅದಕ್ಕೆ ಕರ್ಕೊಂಡೋಗಿರೋದು ಅಂತ.
ಲೇ ತಾಮೆ ಪತ್ತು ಹೋಗಿ ಮನೆಗ ಕೇಳ್ಕೊಂಬೋಗು ತಾಮಚಮ್ಮನ್ನ. ಹ್ಮ್ ಹೋಗಿ ಕೇಳಿತ ಬಾ ಹೋಗು. ಯಾಕೆ ಹಿಂಗೆ ಬೋಕಂತೀಯ? ಅಯ್ಯ ಒಳ್ಳೆ ತಲೆನೋವು ನಿಂದು.
ಈ ಸರೋಜಮ್ಮನ್ ಬೇರೆ ಎಲ್ಲೋ ಹೊಲ್ಟೋಗೋಳಂತೆ, ಯಾರ ಜೊತೆನೋ?
ಓಲೆ ಓತಳ ಹೋಗು.
ಹ್ಮ್, ನಿಮ್ಮ ಮನೆಗಿಂದ ಎಕ್ಕೊಂಡು ಹೋಯ್ಲಲ್ಲ ದುಡ್ಡು ತಾತು ಒಡವೆ ತೀಡೆ ಎಲ್ಲಾನು ಒಳ್ಳೆ ಓತಲ್ಲ ಹೋಗು. ಹ್ಮ್, ಏನ್ ಮಾಡಕತ್ತದೆ? ಯಾವಾಗಲೂ ಒಬ್ಬನೇ ಗನ್ನು ನೋಡ್ಕೊಂಡಿರಕತ್ತದ? ಎಲ್ಲ ಒತ್ತವಲ್ಲ ಹೋಗು, ಒಳ್ಳೆ ಒತ್ತಲೆ.
ನಿನಗೆ ಕಾಮಿಡಿ ಎಲ್ಲ ನಾನು ಏನಾದರೂ ಮಾತಾಡಿದ್ರೆ?
ಇನ್ನೇನು ಮಾಡ್ಲಪ್ಪ ತಾಮಿ, ಇನ್ನೇನ್ ಮಾಡ್ಲಿ ಹೇಳು? ನಿನ್ನ ಹತ್ರ ಬೊಗಣ್ ಬೊಗಣ್ ಅಂಕ ತಾ ತಾಬಿತದೆ. ಹ್ಮ್, ಏನು ಮಾಡ್ಲಿ ಹೇಳು? ಎತ್ತ ಹೋಗೋಲಂತೆ ಬತ್ತಲೇನೊತ್ತು ತರ್ಕೋ. ಅವಳು ಲಮ್ಮನು ಬನ್ನವಳಂತೆ ಉರುಕುತ್ತಾರೇನೊತ್ತು ತರ್ಕೋ ನೀನು. ಪಚ್ಚಿ ಹೋಗಿ ತಮಚಮ್ಮನ್ನ ಕೆಲಿತು ಬಾವು ಹೋಗು, ತಿಳಿತ್ ಬಾವುಗು. ಏನಕ ಯಾಕ ಅಂತ ತಿಳಿತ್ ಬಾವುಗಪ್ಪ. ಮತ್ತು ತಮದನ ಮಕನೇ ಹೋಗು, ಇಲ್ಲಾಂದ್ರೆ ಮನೆಗ್ ನೋಡ್ಕೆ ಎಲ್ಲಾರ್ಕು ತಲೆ ತಿನ್ನಾಬಿತ್ಯ ನೀನು, ಹೋಗು. ಅಮ್ಮ, ಯಾಕಂತಮ್ಮ ರಾಕೇಶ್ ಅರೆಸ್ಟ್ ಮಾಡಿರೋದು? ನಂಗೂ ಗೊತ್ತಿಲ್ಲಮ್ಮ ಏನಂತ. ನಿಮ್ಮ ಅಪ್ಪನೇ ಹೇಳಿತು, ಅಳೆತು ಮಾಡವಡೆ ಅಂತ ಹೇಳ್ಬಿಟ್ಟು. ನಂಗೂ ತಿಳಿದು ಯಾಕೋ. ನೀನು ಹೋಯ್ತು ಬಾವುಗ, ತಮಚಮ್ಮನ ಎತ್ತಳ ಹೋಗ್ ನಿಂತ. ಇರು, ಓಡ್ ಬರ್ತೀನಿ ಇರು. ಅದೇಂತೇನೋ ಅದೇನೋ ಓ ಅಮ್ಮ, ಈ ನಮ್ ತಳೋದು ಎತ್ತಿದೆ ಎತ್ತೋ ಬಿತ್ತಲೋ ಅದೇಂತೇನೋ ಅಯ್ಯೋ ಭಗವಂತ. ಹೋಯ್ತು ಬಳ್ಳಿ, ಅದೇನೋ ಅಂತ ತಿಳ್ಕೊಂಬಳ್ಳಿ. ಅಪ್ಪನ ಮಗಳಿಬ್ರು ಒಯ್ ಕೀರ್ತಿ ಇವಾಗ ನನ್ನ ಜೊತೆ ಮಾತಾಡಲ್ಲ. ಮಾತಾಡಿದ್ರೆ ಅಷ್ಟೊಂದಿತ್ತು ಕತ್ತೆ ಬಾಲ ಕುದ್ರೆ ಜುಟ್ಟು. ಅವ್ರ ಮನೆಗೆ ನಾನು ತಿನ್ನಕ್ಕ ಹೋಗ್ಬೇಕು? ಹಾ, ಹೋದ್ರೆ ಹೋಗ್ತಾಳ ಅವಳು. ಆದಿಶಂಕರು, ಆದಿಶಂಕರು, ಆದಿಜಂತರು. ಏನೇ ಬೊಗಳೆ, ಏನ ಏನ್ ಹೇಳ? ಆದಿಶಂಕರ ಬೋಡಿ ಶಂಕರ, ಆದಿಶಂಕರ ಬೋಡಿ ಶಂಕರ. ಒದ್ರ ಎಂಚದ ಮೇಲೆ ಕುತ್ಕೊಂಡ್ಬಿಡ್ಬೇಕು. ಹಾ, ಬಾಯಿ ಮುಚ್ಕೊಂಡು ಹೋಗಿಲ್ಲ ಅತ್ತ. ಆದಿಶಂಕರ ಬೋಡಿ ಶಂಕರ. ಕಟ್ಟಕ್ಕಾಗಷ್ಟು ವಯಸ್ಸಾಗೈತೆ ಹುಡ್ಕ, ನಿಂಗ ಕುದ್ರಕ್ಕಾಗಷ್ಟು ವಯಸ್ಸಾಗೈತೆ.
ಲೇ ಸ್ನೇಹಿ, ಸ್ನೇಹಿ,
ಏನಪ್ಪ ಗುಂಡಪ್ಪ?
ಬುಕ್ ತೆಗಿ ಬಾ, ಬುಕ್ ತೆಗಿ ಬರೇ, ಓದ್ಕೊ ಬರೇ, ತೆಗಿ ನಡಿ ಬುಕ್ಕು.
ಹಾ, ನಾನು ಓದ್ಕೊಳಲ್ಲ. ಹ್ಮ್, ನಾನು ಸ್ಕೂಲಾಗ ಎಲ್ಲ ಓದ್ಕೊಂಡ್ಬಿಟ್ಟಿದ್ದೀನಿ.
ಲೇ ನೀನು ಓದ್ಕೊಂಡಿರೋ ನಿನ್ನ ಬಂಡವಾಳ ಎಲ್ಲ ನಂಗೆ ತಿಳಿಯೋದು, ತೆಗಿ ಬರೇ ಬುಕ್ಕು. ಹೇಳಿಲ್ಲ ಮೇಡಮ್ನ? ನೋಡು ರಾಮು ಅನ್ನು ಎಸ್ ಎಲ್ ಸಿ ಪರೀಕ್ಷೆಗಳು ಅಂತ ಹೇಳ್ಬಿಟ್ಟು ಓದ್ಕೊಂತವನೆ. ನೀನು ನಡಿ, ಓದ್ಕೊ ನಡಿ ರಾಮುವನ್ ಜೊತೆ ಕೂತ್ಕೊಂಡು.
ನಾನು ಆಮೇಲೆ ಓದ್ಕೊಂತೀನಿ, ಇವಾಗ ಓದ್ಕೊಳಲ್ಲ.
ಹೇ ಆಶಂಕರ, ಅವಳು ಎಳ್ಕೊಂಬರ, ಜುಟ್ಟು ಇಟ್ಕೊಂಡು ಎಳ್ಕೊಂಬರ, ಎಡ್ಕಿ ಇಟ್ಕೊಳ ಈ ಕಡೆ ಜುಟ್ಟೆ.
ನಾನು ಏನನ್ನ ಮುಟ್ಟಿದ್ಯಾ ಅಂತಂದ್ರೆ ನಿನ್ನಷ್ಟೇ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಕೊಬ್ಬೆನ ತಿಂದು ಕೊಬ್ಬ ತಿಂದು ಮಾರ್ಕ್ಸ್ ಕಾರ್ಡ್ ಇವತ್ತು ಮನೆಗೆ ಎತ್ಕೊಂಬಂದು ಯಾರ್ಕನ ತೋರಿಸಿದ್ಯಾ? ನಿನ್ನ ಮಾರ್ಕ್ಸುಗಳು ಎಷ್ಟು ಬಂದವೆ ಅಂತ ತೋರಿಸಿದ್ಯಾನ ಯಾರ್ಕನ? ಇಲ್ಲೇ ಕೂತ್ಕ, ಕೂತ್ಕ ಇಲ್ಲೇ. ಆಗ್ಲೇಳೆ ಕೂತ್ಕೊಳ್ಳೆ ಇಲ್ಲೇ, ಅಲ್ಲೇ ಕೂತ್ಕೊಳ್ಳೆ, ಕೂತ್ಕ ಅಲ್ಲೇ,
ನಾನು ಓದ್ಕೊಂತೀನಿ ಅಂತ ಹೇಳಿದ್ದೀನಲ್ಲ, ನಿಂಗೆ ಯಾಕ ಹೋಗು, ನಾನು ಆಮೇಲೆ ಓದ್ಕೊಂತೀನಿ.
ಕೂತ್ಕಲ್ಲಿ, ಕೂತ್ಕೊಳ್ಳೆ ಅಲ್ಲೇ. ನಿಮ್ಮ ಅಮ್ಮನ ನೋಡಿದ್ರೆ ಹಂಗಾದ್ದು, ನೀನು ನೋಡಿದ್ರೆ ಹಿಂಗಾಗ್ಬೇಡ. ಕೂತ್ಕೊಳ್ಳೆ ಅಲ್ಲೇ, ಕೂತ್ಕಲ್ಲೇ, ಅಲ್ಲೇ ಕೂತ್ಕ, ಕೂತ್ಕೊಳ್ಳೆ ಅಲ್ಲೇ.
ಅಂಬುಜಿ, ಅಂಬುಜಿ, ಅಂಬುಜಿ.
ಕೂತ್ಕಳೆ ಅಲ್ಲಿ, ಕೂತ್ಕ ಅಂತ ಹೇಳ್ತಾ ಇರೋದು ನಾನು. ಕೂತ್ಕಲ್ಲಿ, ಕೂತ್ಕೊಬೇಕಲ್ಲಿ. ನಿಮ್ಮ ಅಜ್ಜಿ ಹತ್ರ ಆಟಗಳು ನನ್ನ ಹತ್ರ ನಡೆಯಲ್ಲ. ಒಂದು ಅಕ್ಷರ ಬರಲ್ಲ, ಮಾತುಗಳು ಮಾತ್ರ ಡೆಲ್ಲಿ ಗಂಟ ಮಾತಾಡ್ತಾಳೆ. ಕೂತ್ಕಲ್ಲಿ, ಕೂತ್ಕೊಬೇಕಲ್ಲೇ. ಚೈತನ್ಯ, ನೀನೇ ಬಂದಿದ್ದೆ, ಇಲ್ಲಿಗೆ ಬಾಮ್ಮ, ಬಾ ಇಲ್ಲಿಗೆ ಬಾ.
ಲಕ್ಷ್ಮಣೆ, ಯಾಕೋ ಯಾಕಂತ ಯಾಕೋ ಆ ಮಕ್ಕಳು ಚೆನ್ನಾಗಿರೋದು ನಿಂಗೆ ಇಷ್ಟ ಇಲ್ಲೇನು? ಅವ್ರ ಅಮ್ಮನ ನೋಡಿದ್ರೆ ಹಂಗೋದ್ಲು. ಈ ಮಕ್ಕಳನ್ನೇನೋ ಒಂದು ಗತಿ ಮಾಡ್ಬಿಡ್ತೀವ ತಾಯಿಲ್ದ ಮಕ್ಕಳನ್ನ.
ಅಂಬುಜಿ, ಬಾಯ್ ಮುಚ್ಚು. ಏನು ಮಾಡಿಲ್ಲ ಅಪ್ಪನ. ಅವಳೇ ಎದುರು ವಾರಿಸ್ತಾ ಇರೋದು ಬುಕ್ ತೆಗಿ ಅಂತಂದ್ರೆ.
ಲೈ ವರ್ಷ ತಾಡ್ಕೊಂತಾಳೆ, ಆಮೇಲೆ ಓದ್ಕೊಂತಾಳೆ ಬಿಡ.
ಮೋ, ನೀನು ಬಾಯಿ ಮುಚ್ಕೊಂಡಿರ್ಬೇಕಮ್ಮ, ನೀನು ಬಾಯಿ ಮುಚ್ಕೊಂಡಿರ್ಬೇಕು. ಅವಳು ಹೆಂಗೆ ಓದ್ತಾಳಂತ ಅವ್ರ ಮೇಡಮನು ನಂಗೆ ಹೇಳವಳೆ. ಎಲ್ಲ ಇವಾಗ ಅವಳ ಕೈಲಿ ಒಂದು ಎ ಬಿ ಸಿ ಡಿ ಕೇಳಿಸ್ಬಿಟ್ಟು ನೋಡೋಣ. ಕಾಣಮೆಂತು ಕಾಣಮೆಂತು ಅಂತ ಕುಣ್ಕೊಂಡು ಹೋದ್ಲಲ್ಲ, ಏನಾನ ಬರ್ತದೆ ಅಂತ ಕೇಳವಲ್ಲ, ಕೇಳವಳನ್ನ.
ನಾನು ಕೇಳ್ತೀನಿ, ನೀನು ಬಾಯಿ ಮುಚ್ಕೊಂಡಿರು.
ಆಶಂಕರ ಚೈತನ್ಯ, ಅವಳು ಕರೆಕ್ಟಾಗಿ ಹೇಳ್ತಾಳೆ ಇಲ್ಲ ನೀವು ನಂಗೆ ಕೇಳಬೇಕು, ಇಲ್ಲಾಂದ್ರೆ ನಿಮ್ಮಿಬ್ಬರಿಗೂ ಬೀಳ್ತಾವೆ ಏಟುಗಳು.
ಅಯ್ಯ ಹೇಳೆ, ಅದೇನೋ ಎ ಬಿ ಸಿ ಡಿಗ್ಲಂತೆ ಅವ್ನು ಹೇಳ್ತಾವನೆ. ಎಷ್ಟವೆ ಎ ಬಿ ಸಿ ಡಿಗ್ಲು?
ಎ ಬಿ ಸಿ ಡಿ ನಾಲ್ಕೇ ಇರೋದು. ಏನು? ಎ ಬಿ ಸಿ ಡಿ ನಾಲ್ಕೇ ಇರೋದು ಅಂಬುಜಿ.
ನಾಲ್ಕೆ ಅಂತ ಹೇಳ್ತಾವಳಲ್ಲ ಅವಳು ಕರೆಕ್ಟಾಗಿ. ಹಾಂ, ನಾಲ್ಕು ಅಕ್ಷರಿಗೆಲ್ಲ ಇರೋದು. ಎ ಬಿ ಸಿ ಡಿ ನಾಲ್ಕೆಲ್ಲ ಇರೋದು.
ಲೇ ಹೌದೇನ್ರಿ ಅವಳು ಹೇಳ್ತಾ ಇರೋದು ಕರೆಕ್ಟ್ ಏನ್ರಿ?
ಇಲ್ಲ ಇಲ್ಲ, ತಪ್ಪು. ಎಷ್ಟು ಎ ಬಿ ಸಿ ಡಿಗಳಿರೋದು? ಎ ಬಿ ಸಿ ಡಿಗಳಿರೋದು ನಾಲ್ಕೇ. ಹ್ಮ್, ಅದ್ರ ಮೇಲೆ ಇಲ್ಲ. ಎ ಬಿ ಸಿ ಡಿಗಳು ನಾಲ್ಕೇ ಇರೋದು. ಅಯ್ಯಯ್ಯೋ ಭಗವಂತ, ಇದೇ ನಿಮ್ಮ ಸ್ಕೂಲಾಗ ಹೇಳ್ಕೊಟ್ಟಿರೋದು ನಿಂತ? ಇದೇ ನಾನು ಹೇಳ್ಕೊಟ್ಟಿರೋದು?
ನೋಡ್ದೇನಮ್ಮ, ನೋಡ್ದಾ?
ಇಲ್ಲ, ಆ ನಾಲ್ಕು ಅಕ್ಷರಕ್ಕಾದ್ರೂ ವರ್ಡ್ ಹೇಳಿ ಯಾವ್ದಾದ್ರು ಹೇಳೆ. ಎ ಅಂದ್ರೆ ಅಂಬೂಜಿ, ಬಿ ಅಂದ್ರೆ ಬಿ ಅಂದ್ರೆ ಬನಾನ, ಸಿ ಅಂದ್ರೆ ಬೆಕ್ಕು, ಡಿ ಅಂದ್ರೆ ಹಸು. ಅಪ್ಪ, ಅವಳು ಹೇಳ್ತಾ ಇರೋದೆಲ್ಲ ಸುಳ್ಳೆ, ಸುಳ್ಳು ಮಾತು. ಎ ಬಿ ಸಿ ಡಿ ನಾಲ್ಕಿಲ್ಲ, ಇಪ್ಪತ್ತಾರು ಅಕ್ಷರ ಇರೋದು ಎ ಬಿ ಸಿ ಡಿ. ಅವಳು ಹೇಳೋದು ಹೇಳ್ತಾ ಇರೋದೆಲ್ಲ ತಪ್ಪೆ. A for apple, B for ball, C for cat, D for dog ಹಂಗೆ ಹೇಳ್ಬೇಕು.
ನೀನು ಹೇಳ್ತಾ ಇರೋದು ತಪ್ಪಂತಲ್ಲೇ ಅವಳು ಹೇಳ್ತಾಳೆ ಚೈತನ್ಯ.
ಅವಳಿಗೇನು ಬರಲ್ಲ ಅಂಬುಜಿ. ಹ್ಮ್, ಅವಳಿಗೇನು ಬರಲ್ಲ, ಎಲ್ಲ ಬರ್ತದ ನಂಗೆ. ಎ ಬಿ ಸಿ ಡಿ ಇಷ್ಟ ಇರೋದು ಎ ಬಿ ಸಿ ಡಿಗಳು. ಹ್ಮ್, ಆಮೇಲೆ ಆಗ್ಲ ಅ ಇ ಉ ಇಷ್ಟ ಇರೋದು. ಹ್ಮ್.
ಬಂಗಾರಂಗ್ ಓದ್ತಾಳಪ್ಪ ಮಗು, ಇವನ್ಗೇನೋ ಬಾಧೆ ಹೊಟ್ಟಾಗ ದಗೆ. ಅವಳಂತೂ ದೇಶ ಅಂತ ಹೊರಟೋದ್ಲು, ಮಕ್ಕಳು ಬೇಡ ಅಂತ. ನಾನು ಕಣ್ಣ ಕಣ್ಣಿಗೆ ಕಣ್ಣು ನೋಡ್ಕೊಂತ ಇದ್ದೀನಿ ಎರಡು ಮಕ್ಕಳನ್ನು, ತಾಯ್ದು ಮಕ್ಕಳಾದ್ವಲ್ಲ ಅಂತ. ಇವನ್ಗೇನೋ ಬಾಧೆ. ಕೇಳಿಸ್ಕೊಂಡಿನ? ಕೇಳಿಸ್ಕೊಂಡ ಅವಳು ಹೇಳ್ತಾ ಇರೋದು?
ಅಂಬುಜಿ, ಅವಳು ಹೇಳ್ತಾ ಇರೋದೆಲ್ಲ ತಪ್ಪು. ಹಂಗಲ್ಲ ಹೇಳೋದು, ಬೇರೆ ತರ ಹೇಳೋದು. ಅಂಬುಜಿ, ನಿಂಗೇನ್ ತಿಳಿಯಲ್ಲ, ಒಳಕ್ ಹೋಗು. ಅವಳು ಹೇಳ್ತಾ ಇರೋದೆಲ್ಲ ತಪ್ಪು.
ಏ ರೋಷ್ಟೊತ್ತು ಅವಳ ಪಾಡ್ಕೊಂಡು ಬಿಟ್ಬಿಟ್ರಿ. ನೀವು ಹೋಗ್ರಿ, ಆಮೇಲೆ ನಾನು ಸಮಾಧಾನ ಮಾಡಿ ಕರ್ಕೊಂಬರ್ತೀನಿ. ಯಾಕೆ ಮಗುನ ಹೊಡಿತೀರಿ ಹೊಡಿತೀರಿ ಬಡಿತೀರಿ? ಆ ಮಕ್ಕಳು ನೆಮ್ಮದಿಯಾಗಿರೋದೇ ನೋಡೋಕ್ಕಾಗಲ್ಲ ನಿಂಗೆ ಚಿಕ್ಕನೆ. ಏನು ಅನ್ಕೊಂಡಿದ್ಯಾ ನೀನು? ಏನು ಅನ್ಕೊಂಡಿದ್ಯಾ ಹೇಳು? ಇರ್ಬೇಕಾ ಇಲ್ಲ ಆ ಮಕ್ಕಳು ದೇಶಾಂತರ ಹೋಗ್ಬಿಡ್ಬೇಕಾ?
ಮಾವು, ನಿನ್ನ ಬಾಯಿಗೆ ಬಂದಂಗೆ ಏನಾನ ಮಾತಾಡಬೇಡ, ನೀನು ಬಾಯಿ ಮುಚ್ಕೊಂಡಿರಮ್ಮ. ಓಹ್, ನಿನ್ ಕೊಬ್ಳಿಕೆಲ್ಲ ಪ್ರೀತಿ ಇರೋದು, ನಮಗೂ ಪ್ರೀತಿ ಇದೆ. ಮಕ್ಕಳು ನಾಲ್ಕು ಅಕ್ಷರ ಕಲೀಲಿ, ಎಲ್ಲ ಕಿತ್ಕೊಂಬೋದು, ವಿದ್ಯೆ ಕಿತ್ಕೊಳಕ್ಕಾಗಲ್ಲ. ಕಾಲ ನೋಡಿದ್ರೆ ಹಿಂಗದೆ. ಆ ವಿದ್ಯೆ ಒಂದು ಇತ್ತಂದ್ರೆ ಅವರೆಲ್ಲ ಬದುಕಂತಾರೆ. ನೀನು ಬಾಯಿ ಮುಚ್ಕೊಂಡಿರಮ್ಮ, ನೀನು ನಿನ್ನ ಪಾಡಕ್ ನೀನು ಹೋಗಮ್ಮ.
ನಾನು ಸಮಾಧಾನ ಮಾಡಿ ಕರ್ಕೊಂಬರ್ತೀನಿ, ನೀವು ನಡೀರಿ ಒಳಕ, ನಡೀರಿ ಒಳಕ.
ಸರಿ ನಡಿಯಪ್ಪ, ನಡಿ ಅನ್ಸುಂಕ್ರಣ ಹೋಗೋಣ. ಅಂಬುಜಿ, ನಮ್ಮಮ್ಮನ್ ನೋಡ್ಬೇಕು ನಾನು, ನಮ್ಮಮ್ಮನ್ ಬೇಕು, ನಮ್ಮಮ್ಮನ್ ನೋಡ್ಬೇಕು ನಾನು.
ಅಯ್ಯೋ, ಅವಳೆಗ್ರು ಬಿದ್ದೋಗ ಅದು ಎತ್ತು ನಾಶ ಹೋಗೋದ್ಲ, ಹೋಗಮ್ಮ ಹಾಳಾದೋಳೆ.
ಮುಂದುವರಿಯುವುದು.